ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸಾಚಾರ್ಯ ಹಾಗೆಯೇ ನನ್ನ ಸಹೋದರನ ಸಹಪಾಠಿಯಾಗಿ ಇದು ವಿಶೇಷವಾಗಿ ಸಾವಿರಾರು ಅಡಿ ಎತ್ತರದ ನನ್ನ ಮನೆ ದೇವತೆ ತಾಯಿ ಕಬ್ಬಾಳಮ್ಮನವರ ದರ್ಶನಕ್ಕಾಗಿ ಸಾವಿರಾರು ಅಡಿ ಎತ್ತರವನ್ನು ಕ್ರಮಿಸಿ ಬಹಳ ಕಷ್ಟವಿದೆ. ಈ ಸಾನ್ನಿಧ್ಯ ತಲುಪುವ ಮಾರ್ಗವೇ ಬಹಳ ಕಠಿಣವಾಗಿದೆ. ಆದರೂ ಕೂಡ ನನ್ನ ಪ್ರಾಣದ ಮೇಲೆ ಹಂಗನ್ನು ಬಿಟ್ಟು ಅಮ್ಮನವರ ದರ್ಶನ ಮಾಡಲೇಬೇಕಾಗಿ ಒಂದು ಹುಮ್ಮಸ್ಸು ಹಾಗೆಯೇ ಅವನ ಒಂದು ಸಂಕಲ್ಪದಿಂದ ಈ ಕ್ಷೇತ್ರವನ್ನು ಪರಿಕ್ರಮಿಸಿದ್ದೇನೆ. ಹಾಗೆಯೇ ಬ್ರಾಹ್ಮಣಿ ಮುಹೂರ್ತದಲ್ಲಿ ಬೆಳಗಿನ ಜಾವ 5 ಅಮೃತ ಅಭಿಷೇಕವನ್ನು ಲೋಕ ಕಲ್ಯಾಣಾರ್ಥವಾಗಿ ನೆರವೇರಿಸಲಾಗುತ್ತಿದೆ. ಹಾಗೆಯೇ ನಮ್ಮನ್ನೆಲ್ಲರೂ ಕೂಡ ಕಾಡುತ್ತಿರುವ ಸಾಂಕ್ರಾಮಿಕ ಮಹಾಮಾರಿ ಕಾಯಿಲೆಗಳು, ಹಾಗೆಯೇ ನಮ್ಮ ಭರತಖಂಡಕ್ಕೆ ಕಾಲ ಕಾಲಕ್ಕೆ ವರುಣನ ಆಗಮನಕ್ಕಾಗಿ ವಿಶೇಷವಾಗಿ ಸಾನ್ನಿಧ್ಯದಲ್ಲಿ ಪರಪಂಚಾಮೃತ ಅಭಿಷೇಕ ಹಾಗೆಯೇ ದಾಸೋಹ ಸೇವೆಯನ್ನು ಲೋಕ ಕಲ್ಯಾಣಾರ್ಥವಾಗಿ ನೆರವೇರಿಸಲಾಗುತ್ತಿದೆ. ಹಾಗೆಯೇ ನಾವು ಈಗ ದರ್ಶನ ಮಾಡ್ತಾ ಇರತಕ್ಕಂಥದ್ದೇ ಇಲ್ಲಿ ಟಿಪ್ಪು ಸುಲ್ತಾನ್ ಕೋಟೆ. ಬನ್ನಿ, ಈ ಕೋಟೆಯ ದರ್ಶನವನ್ನು ನಾವೆಲ್ಲರೂ ಕೂಡ ಮಾಡೋಣ. ನೋಡಿ, ಇಲ್ಲಿ ವಿಶೇಷವಾಗಿ ಕನ್ನಂಬಾಡಿ ಒಂದು ಅಣೆಕಟ್ಟು ನಿರ್ಮಾಣ ಆಗಿದೆ ಅಲ್ಲ, ಆ ಒಂದು ಸುಣ್ಣದ ಕಲ್ಲು ಹಾಗೆಯೇ ವಿಶೇಷವಾಗಿ ಸುಣ್ಣದ ಕಲ್ಲು ಹಾಗೆಯೇ ಏನಂತಾರೆ ಜೇಡಿ ಮಣ್ಣಿನ ಒಂದು ಸಹಕಾರದೊಂದಿಗೆ ಹಾಗೆ ಇಟ್ಟಿಗೆಯ ಸಹಕಾರದಲ್ಲಿ ಈ ಒಂದು ಕೋಟೆ ನಿರ್ಮಾಣವಾಗಿದೆ. ನೋಡಿ, ಈ ಕೋಟೆಯ ದರ್ಶನ ಭಾಗ್ಯ ತಮಗಾಗಿ. ಯಾವ ಜನ್ಮದ ಪುಣ್ಯದ ಫಲವೋ ನಾ ಹರಿಯೆ, ನನ್ನ ಹನುಮನ ಸೇವೆಗಾಗಿ ನಾನು ಜನಿಸಿ ವಿಶೇಷವಾಗಿ ಸಾವಿರಾರು ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡುವ ಸೌಭಾಗ್ಯ ನನ್ನದಾಗಿದೆ. ಹಾಗೆಯೇ ನನ್ನ ಭಕ್ತಾದಿಗಳಿಗೂ ಕೂಡ ಈ ದರ್ಶನ ಸಿಗಲಿ ಎನ್ನುವ ಮಹಾಸಂಕಲ್ಪವಿಟ್ಟು ಜೀವದ ಮೇಲೆ ಹಂಗನ್ನು ತೊರೆದು ವಿಶೇಷವಾಗಿ ಕೋಟೆ ಒಳಗಡೆ ಪ್ರವೇಶಿಸಿದ್ದೇನೆ. ಈ ದರ್ಶನ ತಮ್ಮೆಲ್ಲರಿಗೂ ಕೂಡ ಲಭಿಸಲಿ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನು ಕಬ್ಬಾಳಮ್ಮ ದೇವಿ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನು ಗೋವಿನ ಕಲ್ಲು ಹನುಮಾನ್ ಪ್ರಚೋದಯ. ಮನೋಜವಾದಿ ಮಹಾಶಕ್ತಿ ದೇವತಾ ರಾಮಾನುಜ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ನೋಡಿ, ವಿಶೇಷವಾಗಿ ಟಿಪ್ಪು ಸುಲ್ತಾನ್ ಕೋಟೆ. ಹಾಗೆ ಇಲ್ಲಿ ಸುರಂಗವಿದೆ. ಇಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಸುರಂಗ ಮಾರ್ಗ ಟಿಪ್ಪು ಸುಲ್ತಾನ್ ಮಾಡಿದ್ದನಂತೆ. ನೋಡಿ, ಇದು ಸುರಂಗ.
ಇಲ್ಲಿಂದ ಸುರಂಗ ಮಾರ್ಗವಿದೆಯಂತೆ. ಶುಭವಾಗಲಿ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನು ಗೋವಿನ ಕಲ್ಲು ಹನುಮಾನ್ ಪ್ರಚೋದಯ. ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನು ಕಬ್ಬಾಳಮ್ಮ ದೇವಿ ಪ್ರಚೋದಯ. ಜೈ ಗೋವಿನ ಕಲ್ಲು ವೀರ ಹನುಮಾನ್, ಹರೇ ಶ್ರೀನಿವಾಸ, ಜೈ ಶ್ರೀರಾಮ್. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕ ಪ್ರಭುಗಳೇ, ನಾವು ನೀವೆಲ್ಲರೂ ಕೂಡ ದರ್ಶನ ಮಾಡ್ತಾ ಇರತಕ್ಕಂತಹ ಸಾನ್ನಿಧ್ಯವೇ ಶ್ರೀ ಕ್ಷೇತ್ರ ಗೋವಿನಕಲ್ಲು ಹನುಮಗಿರಿ ಬೆಟ್ಟದ ತಾಯಿ ಕಬ್ಬಾಳಮ್ಮನವರ ತಂಗಿ, ಅಂದರೆ ಗೋವಿನಕಲ್ಲು ಹನುಮನ ತಂಗಿಯವರು ತಾಯಿ ಬೆಟ್ಟದ ಕಬ್ಬಾಳಮ್ಮನವರ ಸಾನ್ನಿಧ್ಯ. ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿನಕಲ್ಲು ಹನುಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸ ಆಚಾರ್ಯರವರು ಇಂದು ನನ್ನ ಮನೆ ದೇವತೆ ತಾಯಿ ಕಬ್ಬಾಳಮ್ಮನವರ ದಿವ್ಯ ಸಾನ್ನಿಧ್ಯಕ್ಕೆ ಭೇಟಿ ನೀಡಲಾಯಿತು. ಹಾಗೆಯೇ ಕಬ್ಬಾಳಮ್ಮನವರ ದಿವ್ಯ ಸಾನ್ನಿಧ್ಯವಾದ ಬೆಟ್ಟದ ತಾಯಿ ದುರ್ಗಿ ಕಬ್ಬಾಳಮ್ಮನವರ ಸಾನ್ನಿಧ್ಯಕ್ಕೆ ಇಂದು ಬಂದಿದ್ದೇವೆ. ಬಂದು ಇಲ್ಲಿ ವಿಶೇಷವಾದಂತಹ ಕಲ್ಯಾಣಿಯ ದರ್ಶನ ಭಾಗ್ಯವಿದು. ಇಲ್ಲಿ ವಿಶೇಷವಾಗಿ ಸುಮಾರು 40 ಅಡಿ ಆಳ ಈ ಗಂಗಾ ಅಮ್ಮ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾಳೆ. ವಿಶೇಷವಾಗಿ ಎಂಥ ಕಡು ಬೇಸಿಗೆಯಲ್ಲೂ ಸಹ ನನ್ನ ಗೋವಿನಕಲ್ಲು ಹನುಮ ಕ್ಷೇತ್ರದಲ್ಲಿ ಸಂಜೀವಿನಿ ತೀರ್ಥ ಯಾವ ರೀತಿ ಬತ್ತುವುದಿಲ್ಲವೋ ಅದೇ ಪ್ರಕಾರದಲ್ಲಿ ಈ ತೀರ್ಥವು ಸಹ ಬತ್ತುವುದಿಲ್ಲ. ವಿಶೇಷವಾಗಿ ಸಾವಿರಾರು, ಸುಮಾರು 5000 ಅಡಿ ಎತ್ತರದಲ್ಲಿ ನಾವಿದ್ದೇವೆ. ಇಲ್ಲಿ ಅಮ್ಮನವರಿಗೆ ಈ ಕಲ್ಯಾಣಿಯ ತೀರ್ಥದಿಂದವೇ ಅಭಿಷೇಕ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಗಂಗೆ ಚ ಯಮುನಾ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಶುಭವಾಗಲಿ ಎಲ್ಲರೂ ಕೂಡ. ಎಲ್ಲರಿಗೂ ಸಹ ತಾಯಿ ಬೆಟ್ಟದ ಕಬ್ಬಾಳಮ್ಮನವರ ದಿವ್ಯ ಸಾನ್ನಿಧ್ಯದ ಮೂಲ ಸಾನ್ನಿಧ್ಯದ ದರ್ಶನ ಭಾಗ್ಯದಿಂದ ತಮ್ಮೆಲ್ಲರ ಕೋರಿಕೆಗಳು ಈಡೇರಲಿ. ಹಾಗೆ ಈ ದರ್ಶನ ಮಾಡತಕ್ಕಂತಹ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ಬಗೆಹರಿಯಲಿ. ಶುಭವಾಗಲಿ. ಜೈ ಶ್ರೀರಾಮ್, ಜೈ ಗೋವಿನ ಕಲ್ಲು ವೀರ ಹನುಮಾನ್, ಜೈ ಕಬ್ಬಾಳಮ್ಮ ಮಾತೆ.
Hi hi friends. ಬಿದ್ದವ್ರವ್ರು ಬಿದ್ಬಿಟ್ಟ ಬಿದ್ದಂದ ಏನು ಎಲ್ಲ
ತುಪ್ಪ ಮಾಡ್ತಾನೆ.
ಅಮ್ಮ, ಎಲ್ಲಿಂದ ಬಂದಿರೋ ತಾವು?
ನಾವು ಬೆಂಗಳೂರು.
ಬೆಂಗಳೂರಿಂದ ಬಂದಿದ್ದೀರಾ? ಎಷ್ಟು ವರ್ಷಗಳಿಂದ ಬರ್ತಿದ್ದೀರಾ?
ನಾವು 5 ವರ್ಷ ಆಯ್ತು.
ಹೌದಾ? ನಿಮ್ಗೇನಾದ್ರು ಒಳ್ಳೇದಾಗಿದೆಯಾ ಈ ಕ್ಷೇತ್ರಕ್ಕೆ ಬಂದು?
ಪರವಾಗಿಲ್ಲ, ಬರ್ತೀವಲ್ಲ ಅವಾಗ ಅವಾಗ.
ಪರವಾಗಿಲ್ಲ. ಬೆಟ್ಟ ಹತ್ಬೇಕಾದ್ರೆ ಕಷ್ಟ ಏನಾದ್ರು ಆಯ್ತಾ?
ಅದೇ ಕಷ್ಟ ಆಗುತ್ತೆ, ಇಲ್ಲಿ ಬಂದಷ್ಟಲ್ಲ ಆಯಾಸ ಎಲ್ಲ ಮುಗ್ದೋಗುತ್ತೆ.
ಖಂಡಿತ, ಅದು ಅಮ್ಮನವ್ರ ಮಹಿಮೆ ಅಲ್ವಾ?
ಅದೇ.
ಒಳ್ಳೇದಾಗಲಿ.
ಅಮ್ಮನ್ ನೆನ್ಸ್ಕೊಂಡು ನೆನ್ಸ್ಕೊಂಡು ಹತ್ತುತ್ತಾ ಇದೆ, ಏನು ಅನ್ಸಲ್ಲ. ಈಗ ಹೊಸ್ದಾಗ್ ಬಂದವ್ರಿಗೆಲ್ಲ ಸ್ವಲ್ಪ ಕಷ್ಟ ಅನ್ಸುತ್ತೆ.
ಆದ್ರೂ ಕೂಡ ನಾವೆಲ್ಲರೂ ಕೂಡ
ಆಯ್ತು, ನಾವು ಬಂದು ನಮ್ಗೇನು ಅನ್ಸ್ಲಿಲ್ಲ, ನಾವು ಹತ್ತಿ ಬಂದ್ವಪ್ಪ.
ಈಗೆಲ್ಲ ಬೆಂಗಳೂರು ಸೋಕಿ ಜೀವನದಲ್ಲಿ ನಾವೆಲ್ಲರೂ ಕೂಡ ಬೆವರನ್ನ ಕೇಳೋದೇ ಕಷ್ಟ ಆಗಿದೆ.
ಲಗೇಜ್ ಎಲ್ಲ ಎತ್ಕೊಂಡ್ ಬಂದಿದೀವಿ.
ಹಾಗಾಗಿ ಲೀಟರ್ ಗಟ್ಟಲೆ ಬೆವ್ರನ್ನ ಒರೆಸಿ ಒರೆಸಿ ಬಂದಿದ್ದೀರಾ. ಒಳ್ಳೇದಾಗಲಿ ತಾಯಿ.
ಅಮ್ಮನ್ ನೋಡ್ಬೇಕು ಅಂತಾನೆ ಬರೋದು.
ಸಂತೋಷ ತಾಯಿ, ಒಳ್ಳೇದಾಗಲಿ.
ಇದೆ, ಅದರ ದರ್ಶನವನ್ನು ಮಾಡಿಸುವೆ ಎಲ್ಲರೂ. ನನ್ನ ಸಹೋದರ.